ಹಾಯ್, ಎಲ್ಲರಿಗೂ ನಮಸ್ಕಾರ. Upadhyaksha ಆಲ್ಮೋಸ್ಟ್ ಒನ್ ಲೀಟರ್ ನೀರು ಕುಡಿತಾ ಇದೆ, ಅಷ್ಟು ನಗ್ತಾ ಇದೆ. ತುಂಬ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಹೇಳ್ಬೋದು. ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಫೋರ್ಗೆ ಒಂದು ಹೊಸ ಒಳ್ಳೆತನ ಮತ್ತು ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲರನ್ನೂ ನಗ್ಸೋವಂಥ ಒಂದು family entertainment. And for the first time ನಾನು ಆ, ಚಿಕ್ಕಣ್ಣ ಅವ್ರ ಡಾನ್ಸ್ ನೋಡ್ಬಿಟ್ಟು ಫುಲ್ ಫ್ಯಾನ್ ಆಗ್ಬಿಟ್ಟು ಅವ್ರು ನಂಗೆ ಕಾಲ್ ಮಾಡಿದಾಗ ನಾನು ಅದನ್ನೇ ಹೇಳಿದೆ, ನನ್ನ ಟ್ರೇಲರಲ್ಲಿ ನಿಮ್ಮ ಡಾನ್ಸ್ ನೋಡಿ ಫುಲ್ ಎಷ್ಟು ಸ್ಟೈಲಿಶ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಕಂಗ್ರಾಟ್ಸ್ ಸರ್ ನಿಮ್ಮ ಆ ಒಂದು ಎಫರ್ಟ್ಗೆ. And of course you look very beautiful. ಪ್ರತಿಯೊಬ್ಬರು ಸಿನಿಮಾದಲ್ಲಿ ಪ್ರ ಅವ್ರವ್ರ ಕ್ಯಾರೆಕ್ಟರ್ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಕಮಿಂಗ್ ಟು the producer, ನಮ್ಮ ಉಮಾಪತಿ ಗೌಡ್ರು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡ್ತಾ ಇದ್ರು. ನಾವು ಇಷ್ಟು ಓಕೆ ಈ ಥರ ಸಿನಿಮಾನು ಮಾಡ್ತಾರೆ ಅಂದ್ರೆ ಇದ್ರಲ್ಲಿ ಇಷ್ಟು ಒಂದು ಎಲ್ಲ ಎಲಿಮೆಂಟ್ ನಾನು ಕೇಳ್ತಾ ಇದ್ದೆ, ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ ಗೌಡ್ರೆ ಅಂತೆಲ್ಲ ಫುಲ್ ಕೇಳ್ತಾ ಇದ್ದೆ ಇನ್ಫಾರ್ಮೇಶನ್. ತುಂಬ ಚೆನ್ನಾಗಿ ಈಗಿನ ಆಡಿಯನ್ಸ್ಗೆ ಒಂದು ಟೂ ಒನ್ ಟೂ ಅವರ್ಸ್ ಕುತ್ಕೊಂಡು ಎಂಟರ್ಟೈನ್ಮೆಂಟ್ ಕೊಡೋ ಹಂಗೆ ನಮ್ಮ ನಿರ್ದೇಶಕರು ಅನಿಲ್ ಅವ್ರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಅವ್ರವ್ರ ಕ್ಯಾರೆಕ್ಟರ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಕತೆ ಅಂತೂ ಇಲ್ಲಿ ಹೇಳೋಕ್ಕಾಗಲ್ಲ, ನೀವು ಸಿನಿಮಾದಲ್ಲಿ ನೋಡಿ. ಒಂದು cute love story and entertainment. Thank you so much.